ಮೊನ್ನೆಯಿಂದ ಬರೀ ಜ್ವರ, ಮೂರು ದಿನದಿಂದ ಜ್ವರ ಅಂತ ಅಷ್ಟೇ ಆಯಿತು. ನಿನ್ನೆ ಚೆನ್ನಾಗಿದ್ಲು, ಮೊನ್ನೆ ನಿನ್ನೆ ಎಲ್ಲ ಚೆನ್ನಾಗಿದ್ಲು. ಆದಮೇಲೆ ಸಂಜೆ, ನಿನ್ನೆ ಸಂಜೆ ಬರೀ ಮಧ್ಯಭಾಗ ಅಷ್ಟೇ ಉರಿ ಅಂತ ಹೇಳಿ ಕರ್ಕೊಂಡು ಬಂದ್ವಿ, ರಿಲೇಟಿವ್ ಗಾಡಿಯಲ್ಲೇ ಕರ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಡೆತ್ ಅಂತ ಆಯಿತು.
ಏನು ಕೆಲಸ?
ಕೂಲಿ ಕೆಲಸ ಮಾಡ್ತಾಳೆ ಅವಳು.
ಯಾವ ಊರು?
ಭಾರತಿ ಬೆಲ್ ಬೆಳಗೋಡು.
ಬೆಳಗೊಡೆ. ಏನು ಹೆಸರು?
ಮೀನಾಕ್ಷಿ.
ನೀವೇನಾಗಬೇಕು ಅವರಿಗೆ?
ತಂಗಿ.
ತಂಗಿನಾ?
ಹಾಂ,
ಹಾಂ ಹಾಂ. ನೀವು ಎಷ್ಟು ಜನ ಮಕ್ಕಳು ನೀವು?
ಐದು ಜನ.
ಅಪ್ಪ ಅಮ್ಮ ಹಾಂ ಹಾಂ.
ಇದ್ದಾರೆ.
ಏನು ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡು.
ಹಾಂ, ಎಲ್ಲ ಕೂಲಿ ಕೆಲಸನೇ.
ನಿನ್ನೆ ಎಷ್ಟೊತ್ತಿಗೆ ಆಗಿದೆ? ಎಷ್ಟೊತ್ತಿಗೆ ಅದು?
ನಿನ್ನೆ ಒಂದು ಆರೂವರೆಗೇನೋ ಎದೆ ನೋವು ಅಂತ ಅಷ್ಟೇ ಹೇಳಿದ್ದು.
ಹ್ಞೂ
ಎದೆ ನೋವು ಅಂದ್ರೆ ಮಧ್ಯಭಾಗ ಉರಿ ಅಷ್ಟೇ, ಎದೆ ನೋವಲ್ಲ ಫುಲ್ಲು ಅಷ್ಟೇ ಉರಿ ಅಂತ ಹೇಳಿದ್ದಷ್ಟೇ.
ಹ್ಞೂ
ಮತ್ತೆ ಕರ್ಕೊಂಡು ಬಂದ್ವಿ ಯಾವಾಗಲೇ ರಿಲೇಟಿವ್ ಗಾಡಿಯಲ್ಲೇ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಇಲ್ಲಿ ಬರ್ಬೇಕಾದ್ರೆ ಡೆತ್ ಆಗಿಬಿಟ್ಲು.
ಎಲ್ಲಿ ಅಲ್ಲಿ ಹತ್ತಿರದಲ್ಲಿ ಯಾವುದೋ ಆಸ್ಪತ್ರೆ ಇಲ್ಲ?
ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ ಮೊನ್ನೆ.
ಹಾಂ ಹಾಂ.
ಬಿ ಪಿ ಲೋ ಅಂತ ಅಷ್ಟೇ ಹೇಳಿದ್ರು.
ಬರ್ಕಲ್ ಕರ್ಕೋಗಿದ್ದು, ಅದ್ರ ಮೇಲೆ ಬನ್ಕಲ್ ಕರ್ಕೋದು,
ಮತ್ತೆ ಜ್ವರ ಏನು ಪ್ರಾಬ್ಲಮ್ ಇಲ್ಲ, ಕರ್ಕೊಂಡು ಹೋಗಿ ಮನೆಗೆ ಅಂದರು.
ಹಾಂ
ಬನ್ಕಲ್ಲು ರವಿ ಡಾಕ್ಟ್ರು ಮ ಇದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ.
ಆದ್ಮೇಲೆ ಇಲ್ಲಿ ಅರಮನೆ ಮಠ ಹೋಗಿ ಇದ್ದಾರೆ.
ಹಾಂ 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 ಹಾಂ. ಸರಿ, ಓಕೆ.